ಎಲ್ರಿಗೂ ನಮಸ್ಕಾರ, welcome to Hassan Buddies. ನಾವು ಇವತ್ತು ಹೋಗ್ತಾ ಇರೋದು ಪುರದಮ್ಮ ದೇವಸ್ಥಾನಕ್ಕೆ. ಬರ್ಡೇ ಇತ್ತು ಅಂತ ಹೇಳ್ಬಿಟ್ಟು ವೀಣಕ್ಕ ಅವ್ರ ಮನೇಲಿ ಒಂದು ವೀಕಿಂದನೂ ಅಮ್ಮ ಇದ್ರು. ಇವತ್ತು ಹಾಗೆ ಕರ್ಕೊಂಡು ಊರಿಗೆ ಹೋಗಿ ಹೊಲ ಎಲ್ಲ ತೋರಿಸ್ಕೊಂಬರೋಣ ಅಂತ ಅಮ್ಮನೂ ರೆಡಿಯಾಗ ಕೇಳಿದ್ವಿ. ಇವಾಗ ವೀಣಕ್ಕ ಅವ್ರ ಮನೆ ಹತ್ರ ಹೋಗ್ತಾ ಇದೀವಿ. ಅಮ್ಮಂಗೆ ಸ್ವಲ್ಪ ಹೊಲ ಜಮೀನು ಅಂದ್ರೆ ತುಂಬಾ ಇಷ್ಟ. ಏನಾಗಿದೆಯೋ ಅಲ್ಲಿ ಹಂಗಂಗೆ ಬಿಟ್ಟು ಬಂದೆ, ಹೋಗೋದು ಅಂತ ವಾಪಸ್ ಬಂದೆ, ಇಲ್ಲೇ ಇಪ್ಪತ್ತು ದಿನ ಆಗೋಯ್ತು ಅಂತ ಯಾವಾಗಲೂ ಬೇಜಾರು ಮಾಡ್ಕೊಳ್ಳೋರು. ಸೊ ಹಾಗಾಗಿ ಸಂಡೇ ಅಲ್ವಾ, ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಫಂಕ್ಷನ್ ಮುಗಿಸ್ಕೊಂಡು ಹಾಗೆ ಕೋಡಿಹಳ್ಳಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಯಾವಾಗಲೂ ತೋರಿಸ್ತಾ ಇರೋದು. ಅವತ್ತು ದೇವ್ರು ಬಂದಂಗೆ ರಾಮದೇವರೇ ಕಳಿಸ್ದ ಅಂದ್ಕೊಂಡೆ ನಾನು.
ಹ್ಮ್ ಹ್ಮ್ ಹಾ, ಯಾವಾಗ್ಲೂ ನಾನೇ ಕರ್ಕೊಂಡು ಹೋಗ್ತಿದ್ದಿದ್ದು.
ಹ್ಞೂ, ನೀನೇ ಕರ್ಕೋತಾ ಇದ್ದಿದ್ದು. ಆವಾಗ
ಅವತ್ತು ಏನ್ ಗೊತ್ತಾ, ನಾನು ಜನಕನ್ ಕರ್ಕೊಂಬರಕ್ ಹೋಗ್ಲಿ ಅಂದ್ರೆ ಅವತ್ತು ನಾನೇ ಬರ್ತಿದ್ದಿದ್ದು.
ನೀನೇ ಬರ್ತಿದ್ದಿದ್ದು ನೋಡು. ದೇವ್ರು ಎಲ್ಲೆಲ್ಲಿ ಯಾವ್ದ್ಯಾವ್ದು ಇದು ಮಾಡ್ತಾವೆ ಅಂತೇಳಿ.
ಹಾ ಹೌದು. ಇವ್ರೇನನ್ನಾರು ಅಲ್ ಇವ್ರಿಗೆ ಮಾತ್ರ ಹೇಳೋರು, ಇವ್ರಿಗೆ ಇವ್ರನ್ ಕೇಳೇ ಬರ್ತಿದ್ದಿದ್ದಲ್ವ ನಾನು.
ಹಾಂ,
ಹರ್ಷ ಡಾಕ್ಟರ್ ಹತ್ರನೇ ಕರ್ಕೊಂಡು ಹೋಗು ಅಂತ ಕರೆಕ್ಟಾಗಿ ಹೇಳೋರು ಇವ್ರು.
ಈಗ ಇವ್ರ ಹತ್ರ ಮುಗೀತಾ, ನೆಕ್ಸ್ಟ್ ಮತ್ತೆ ಬೇರೆಯವ್ರ ಹತ್ರ ಬೇರೆ ಕೋರ್ಸು.
ಹ್ಞೂ, ಇವ್ರ ಹತ್ರ ಕಡಿಮೆ ಆಗಲ್ಲ.
ಹಂಗೆ ಒಬ್ಬೊಬ್ಬರ ಹತ್ರನೇ ಹೋಯ್ತಾ ಇರ್ಬೇಕು.
ಆಹಾ, ಇನ್ ಈಗ್ಲೇ ಕಮ್ಮಿ ಆಗಲ್ಲ ಕಣಮ್ಮ, ಮೂರ್ ತಿಂಗ್ಳು ಬೇಕು.
ಹ್ಞೂ, ಅದೇ ಅದೇ.
ನೀವು ಫುಲ್ ವೀಕ್ ಆಗಿ ಹೋಗಿದ್ದೀರಲ್ಲ ಈಗ, ಬರೀ
ಹ್ಞೂ
ಇನ್ನೊಂದು ಮೂರು ತಿಂಗಳು ವಿಟಮಿನ್ ವಿಟಮಿನ್ ಕೊಡಬೇಕು.
ಮೆಡಿಸನ್ ಇಂದ ವರ್ಕೌಟ್ ಆಗಲ್ಲ, ಚೆನ್ನಾಗ್ ಊಟ ತಿಂಡಿ ಎಲ್ಲಾನು
ಹ್ಞೂ
ನೀನ್ ಮೆಡಿಷನ್ ಅಲ್ಲಿ ಈಗ ನರನ ಕಟ್ ಮಾಡಿ ರೆಡಿ ಮಾಡಕ್ ಆಗುತ್ತೆ?
ಮಾಡ್ಬೇಕು.
ನೀನ್ ನರ ಕಟ್ ಮಾಡ್ತಾರೆ ಹೇಳು, ನಿನ್ಗೆ ಕಾಲ ಆಯ್ತಾ ಇಲ್ಲ ಅಂದ್ರೆ ಅದನ್ನ ಹೆಂಗ್ ರೆಡಿ ಮಾಡ್ಕತ್ಯಾ?
ಹ್ಞೂ ಹ್ಞೂ ಕಾಲು ಕಟ್ ಮಾಡೋ ಸಾಲ
ನಿನಗೆ ಆ ನರಕ್ಕೆ ಸಂಬಂಧಪಟ್ಟದ್ದು ಏನ್ ಸಮಸ್ಯೆ, ಆ ಬಾಡಿಲಿ ಯಾವ ವಿಟಮಿನ್ ಇಲ್ಲ, ಆ ವಿಟಮಿನ್ ತಿನ್ಬೇಕು ನೀನು.
ಹ್ಞೂ ಹ್ಞೂ ಮಾಡ್ಬೇಕು.
ಈಗ ಡಾಕ್ಟರ್ ಹರ್ಷ ಡಾಕ್ಟರ್ ನಿಮಗೆ ಕೊಟ್ಟಿರೋ ಟ್ಯಾಬ್ಲೆಟ್ ಯಾವ್ದೆಲ್ಲ ಯಾವ್ದು ಹೇಳಿ? ವಿಟಮಿನ್ ಟ್ಯಾಬ್ಲೆಟ್, ಕ್ಯಾಲ್ಸಿಯಂ ಟ್ಯಾಬ್ಲೆಟ್, ನಿಮಗೆ ಬಾಡಿಗೆ ಏನೇನ್ ಬೇಕೋ ಅದನ್ನ ಕೊಟ್ಟಿದ್ದಾರೆ.
ಹ್ಞೂ
ನಾಲ್ಕೈದು ತಿಂಗಳಾದ್ಮೇಲೆ ವಿಟಮಿನ್ ಎಲ್ಲ ಕುಡ್ಕೊಂಡಾಗ ತಾನಾಗೆ ಕಮ್ಮಿ ಆಗುತ್ತೆ.
ನಿಮಗ್ ನೋವಿನ ಮಾತ್ರೆ ಏನು ಯಾ ಡಾಕ್ಟರ್ ಕೊಟ್ಟಿಲ್ಲ. ಅವ್ರು ಹೇಳಿದ್ದೇನು, ಮೂರ್ ತಿಂಗಳು ಬೇಕೇ ಬೇಕು ಅವ್ರು ಸರಿಯಾಗಕ್ಕೆ.
ಆಮೇಲೆ ಇವಾಗ ನಿನಗೆ ಎಲ್ಲ ಬಿ ಪಿ ಶುಗರ್ ಎಲ್ಲ ಸ್ವಲ್ಪ ಚುಚೂರು ಜಾಸ್ತಿ ಐತೆ, ಇನ್ನೆಲ್ಲದು ಕಂಪ್ಲೀಟ್ ರೆಡಿ ಐತೆ.
ಹ್ಞೂ
ಹ್ಮ್
ಈಗ ನಿಂದು ಸಿಟಿ ಸ್ಕ್ಯಾನಿಂಗು ಏನೇ ಕಾಯಿಲೆ ಇದ್ರು ಹೇಳತ್ತಾರೆ, ಹುಡ್ಕ್ ಹುಡ್ಕಿ ಎಲ್ಲದನ್ನು ಚೆಕ್ ಮಾಡಿದೀವಿ, ಏನು ಇಲ್ಲ ಅಂತ ಹೇಳೋರಿಗೆ ನಿನಗೆ.
ಹ್ಮ್
ನನಗೆ ಕ್ಯಾನ್ಸರು ಟೈಲೈಟ್ ಎರಡು ಇದೆಯೇನೋ ಅನ್ನೋ ಡೌಟ್ ಬರ, ಅದೇ ಡೌಟ್ ಇತ್ತು ನನಗೆ.
ಥೈರಾಯ್ಡು ಇಲ್ಲ, ಕ್ಯಾನ್ಸರು ಇಲ್ಲ. ಆಮೇಲೆ ಈಗ ಹಾರ್ಟಿಗೆ ಸಂಬಂಧಪಟ್ಟಿದ್ದು ಅದು ಕ್ಲಿಯರ್ ಆಗೈತೆ,
ಹ್ಞೂ, ಹಾರ್ಟಿಂದು
ಆಯ್ತಾ? ನಿನಗೀಗ ಏನಪ್ಪಾ ಅಂದ್ರೆ ನಿನ್ ಸಮಸ್ಯೆ ವೀಕ್ನೆಸ್ಸು, ಇನ್ನೇನು ಇಲ್ಲ, ವೀಕ್ನೆಸ್ ನಿಂದು.
ಅದೇ
ವೀಕ್ನೆಸ್ ಅನ್ನ ತಿಂದು ಸರಿ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ.
ಈಗ ಒಂಚೂರು ಸುಸ್ತೆಲ್ಲ ಕಮ್ಮಿ ಆಗಲ್ವೇನಮ್ಮ ನಿಮಗೆ?
ಸ್ವಲ್ಪ ಅಷ್ಟು. ಅಯ್ಯೋ, ಅವಾಗಿದ್ದಂಗೆ ಇಲ್ಲ ಕಣ.
ಹಾ, ದಿನ ದಿನಕ್ಕೂ ಇಂಪ್ರೂವ್ಮೆಂಟ್ ಆಯ್ತೀರಾ. ಊಟ ಚೆನ್ನಾಗಿ ತಿಂತ, ಈಗ ನೀವೇನು ಕೆಲಸ ಮಾಡ್ದಲೆಯ, ನಿಮ್ ಕೆಲಸ ನೀವು ಮಾಡ್ಕೊಂಡು ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡು ಒಂದ್ ಸ್ವಲ್ಪ ದೂರ ವಾಕ್ ಮಾಡ್ಕೊಂಡು ಇರ್ಬೇಕು ಈ ವಯಸ್ಸಲ್ಲಿ. ನೀವು ನಿಮ್ಗೊಂದು ವಿಷಯ ಹೇಳ್ಬೇಕು.
ಏನು?
ನನ್ನ ಫ್ರೆಂಡ್ ಕೃತಿಕಾ ಫೋನ್ ಮಾಡಿದ್ಲು, ಅವ್ರ ಹಸ್ಬೆಂಡ್ ಮದನ್ ಏನ್ ಶ್ವೇತಾ ಅವ್ರ ಹಸ್ಬೆಂಡ್ ಅಷ್ಟೊಂದು ಹೆಂಗಾಗಿದಾರಲ್ಲ ಅಂತಿದ್ರಂತೆ.
ಹ್ಮ್ ಹ್ಮ್ ಹೌದಾ?
ಯಾರು?
ಇನ್ನೇನು ವಯಸ್ಸಾಯ್ತಂತ, ಇನ್ನೇನು ವಯಸ್ಸಾಯ್ತೇನೋ ನನಗೆ,
ಆ ವಯಸ್ಸಾಗಿಲ್ವಾ
ಇನ್ನು ಹೆಂಗಾಗಿ ಇವಾಗ ಈಗ ಎಲ್ಲ ಜ್ವರ ಮಾಡ್ತಾರೆ ಅಂತ ಅನ್ಬೇಕೆ.
ಹಂಗನ್ಲಂತೆ.
ಹ್ಮ್
ಫುಲ್ ಡಯಟ್ ಅಲ್ಲಿದ್ದಾರೆ, ದಪ್ಪ ಇದ್ರು, ಈಗ ಡಯಟ್ ಮಾಡಿ ಸಣ್ಣ ಆಗಿದ್ದಾರೆ ಮೂರ್ ತಿಂಗಳಿಂದ ಅಂತ.
ಹ್ಮ್
ನನ್ ಫ್ರೆಂಡ್ ಬಂದಿದ್ಲಲ್ಲ, ಅವ್ರ ಹಸ್ಬೆಂಡ್ ಶ್ವೇತಾ ಅವ್ರ ಹಸ್ಬೆಂಡ್ ಇನ್ನು ಹೆಂಗಾಗಿದ್ದಾರೆ ಅಂತ, ಇನ್ನು ಹುಡುಗನ್ ತರ ಇದಾರೆ ಅಂತಿದ್ರಂತೆ.
ಹ್ಞೂ ಹ್ಞೂ
ಹ್ಮ್
ಓ
ಹಾ, ಅದಕ್ಕೆ ಕೇಳಿ ಖುಷಿ ಆಯ್ತೈತಿ ಇವರಿಗೆ.
ಹ್ಮ್
ಹ್ಮ್ ಸಣ್ಣಾಗಿದ್ದಾರೆ.
ನೀಟಾಗಿ ಕಾಣ್ತಾನಲ್ಲ ಮೊನ್ನೆ.
ಹ್ಮ್
ಪುರದಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಎಲ್ಲರೂ ನಮಗಿನ್ನ ಮುಂಚೆನೇ ಹೋಗಿದ್ರು, ಸಪ್ಪು ಅಣ್ಣ ಎಲ್ಲರೂ. ಲಡ್ಡುದು ಬರ್ಡೇ ಮೂರನೇ ವರ್ಷದ್ದು. ಮಕ್ಕಳು ಎಷ್ಟೇ ಆ್ಯಕ್ಟಿವ್ ಆಗಿದ್ರು ಈ ಥರ ಫಂಕ್ಷನಲ್ಲೆಲ್ಲ ಕಿರಿಕಿರಿ ಮಾಡ್ತಾರೆ. ಬಟ್ ಅವನೇನು ಕಿರಿಕಿರಿ ಮಾಡಲಿಲ್ಲ, ಅವನನ್ನು ಯಾರೂ ಮುಟ್ಬಾರ್ದಿತ್ತು. ಅವನ ಪಾಡಿಗೆ ಅವನು ಬಲೂನಲ್ಲಿ ಆಟಾಡ್ಕೊಂಡು ಇದ್ದ. ಯಾರಾದರೂ ಮುಟ್ಟಿದ್ರೆ ಫೋಟೋಗೆ ನಿಂತ್ಕೊಂಡ್ರೆ ಏ ಅಂತ ಕಿರ್ಚ್ಬಿಡೋನು. ಅಲ್ಲಿಂದ ನಾವು ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಹಾಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನಮ್ಮದು ಕೆಫೆ ಇದ್ದಾಗ ನಾನು ಈ ಥರ ಬರ್ಡೇ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೆ. ಅಲ್ಲಿ ನನಗೆ ದರ್ಶು ಪರಿಚಯ ಆಗಿದ್ದು. ಅವ್ನು ನನ್ನ ತಮ್ಮನ ಥರನೇ ತುಂಬ ಚೆನ್ನಾಗಿ ಎಲ್ಲ ಇವೆಂಟನ್ನು ಕೂಡ ಮಾಡಿಕೊಡ್ತಾನೆ. ಫಂಕ್ಷನಿಗೆ ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಡೆಕೋರೇಷನ್ ಬೇಕು ಅಂತಂದರೆ ನಂಬರ್ ಹಾಕಿರ್ತೀನಿ, ಯಾರಿಗಾದ್ರೂ ಫಂಕ್ಷನ್ ಇದ್ದರೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ನಮ್ಮ ಬಾವ welcome ಮಾಡಕ್ಕೆ ಫುಲ್ ಸ್ಮಾರ್ಟ್ ಆಗಿ ಮತ್ತೆ ಸ್ಲಿಮ್ ಆಗಿ ಅಲ್ಲೆಲ್ಲ ಒಳ್ಳೆ ಸ್ಪೆಕ್ಸ್ ಹಾಕೊಂಡು ಇಲ್ಲಿ ಅಲ್ಲಿ ಅಂತ ಎಲ್ಲಾರು ಬಂದ ತಕ್ಷಣ ಹಿಂಗೆ ಮೋರ್ಚ್ ಹೊಡಿತೈತೆ, ಯಾರು ಇದು ಹ್ಯಾಂಡ್ಸಮ್ ಅಂತ ಸೀರಿಯಸ್ ಆಗಿ.
ಇಲ್ಲಿವರ್
ನಾನ್ ನೋಡಿದ್ರೆ ನಮ್ಮ ಬಾ ನಮ್ ಶ್ವೇತ ಎಲ್ಲ ನಿಮ್ ಭಾವನೆ ಹೆಂಗೆ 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 ಹೆಂಗ್ ನಿಂತಾರೆ ಅಂತ ಸತ್ಯ ಅಲ್ವಾ? ನಾನ್ ಕೂಗ್ದೇವ್ರಿಗೆ ಕೇಳಿಸ್ತಿಲ್ಲ. ನಾನು ಒಬ್ಬರು ತಿನ್ಕೊಂಡ್ ಒಂದ್ ಹತ್ತು ದಿನ ಆರಾಮಾಗಿ.
ಒಡ್ಸೆ ಲೈನ್ನ ಯಾರಾದ್ರೂ ಹೊಡಿಲಿ ಶ್ವೇತಾ, ನಂಗೇನ್ ತೊಂದ್ರೆ ಇಲ್ಲ, ಲೈನ್ ಹೊಡಿಲಿ.
ನನ್ ಫೇಸ್ ನೋಡಿದ್ರೆ ಯಾರು
ಹಾ
ಯಾರು ನಮ್ ಭಾವನ ನಮ್ ಭಾವ ಹ್ಯಾಂಡ್ಸಮ್.
ನಮ್ ಫೇಸ್ ನೋಡಿದ್ರೆ ಹೆಂಗ್ ಗೊತ್ತಾ, ಅವ್ನು ಯಾವನ ವರ್ಕ್ ನನ್ ಮಗ ಯಾವಾಗ ಶಿಫ್ಟಿಂಗ್ ಅಂತ.
ಆಯ್ತು, ಬಾಯ್ ಬಾಯ್ ಬಾಯ್.
ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ ನಾವು. ಬೂದೇಶ್ವರ ಸ್ವಾಮಿ ಮಠ ಅಂತ ಇದೆ, ಬಿಡಾರದ ಹಳ್ಳಿ ಅಂತ, ಅಲ್ಲಿನೇ ಹೋಗಬೇಕು. ಅಲ್ಲೇ ನಿಂತ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿದ್ವಿ. ಅಲ್ಲಿ ಒಳಗಡೆ ಹೋಗಂಗಿರಲಿಲ್ಲ, ನಾನ್ ವೆಜ್ ತಿಂದಿದ್ವಿ ಅಂತ. ಅಲ್ಲಿಂದ ಸೀದಾ ಈಗ ನಮ್ಮ ಹೊಲದ ಹತ್ರ ಬರ್ತಾ ಇದ್ದೀವಿ. ಆ ಹೊಲ ಹತ್ರ ಬರ್ತಾ ಬರ್ತಾ ಅಮ್ಮ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ, ಏನಾಗಿದೆಯೋ ನನ್ನ ಹೊಲ ಅಂತ ಬರ್ತಾನೆ ಹೇಳ್ಕೊಂಡು ಬರ್ತಾಯಿದ್ರು.
ಒಂದು ಸೌದೆನೂ ಅಡ್ಡಾಕ್ ಬರಲ್ಲ, ಹಂಗೆ ಬಂದಿದ್ರಲ್ಲ.
ಜೋಪಾನ.
ಕಟ್ಟಾಗೈತೆ ಕಟ್ಟಾಗೈತೆ.
ಬಂದ ತಕ್ಷಣ ಫಸ್ಟು ಸುತ್ತ ರೌಂಡ್ ಹೊಡೆದು ಇದೇನಿದು ಇಲ್ಲೆಲ್ಲ ಅರವಾಡೋೈತೆ, ಒಂದು ಟಾರ್ಪಲ್ಲು ಮುಚ್ಚಿಲ್ಲ ಅಂತ ಜೋರು ಮಾಡ್ತಿದ್ರು ನಮಗೆ.
ಗಾಳಿದ್ದವೆಲ್ಲ ತುಂಡಾಕ
ಇರ್ಬಿಡ್ತವೆ ಮತ್ತೆ ಟಾರ್ಪಲ್ ನೋಡ್ಲಿ ಅಲ್ಲ ಆಗಿದ್ದ.
ಹಂಗಾಗಿತ್ತು.
ಏನು ಮಾಡಂಗಿಲ್ಲ, ತಗಲ್ಲ ಟಾರ್ಪಲ್ಲ ಅದ್ ತಗಲ್ಲ.
ಹಾಂ
ಮತ್ ಬಂದ್ ಮಾಡಕೋತೀರ?
ಹ್ಞೂ, ಮಾಡಕ್ಕೆ ಬರಲ್ಲ, ಹಂಗೆ ಇರ್ತಾರ, ಅಲ್ಲಿ ಬಿಟ್ಟು ಹೋಗ್ತಾರ.
ಹ್ಮ್ ಆಳ್ ಬುಡಿ ಅಂತ ಹೇಳ್ತಾರೇನ್ರಿ?
ನೋಡಿ, ಗೊಬ್ಬರನೇ ಹಾಕಲ್ಲ, ನೀರೇ ಬಿಡಲ್ಲ.
ಓ ಬುಡಿ, ನೀರು ನೀರಿಲ್ಲ, ನೀವೇ ನಿಂತ್ಕೊಂಡು ಎಣಸರಿ ಅಲ್ಲೆಲ್ಲ ಕಾಣ್ತಾರಲ್ಲ ಅಂತ ಹೇಳಿ.
ಹ್ಞೂ, ಗೊಬ್ಬರನ ಹಂಗೆ ನೋಡಿ, ಹಿಂಗಾಗಿದೆ ನೋಡಿ.
ಅಯ್ಯ, ಏನು ಮಾಡಂಗಿಲ್ಲ, ಸಮಯ ಸಂದರ್ಭ ಹೆಂಗಿದ್ರು ಬಂದೇ ಬರ್ತಲ್ವೇ ನಾವ.
ಹ್ಞೂ,
ಹೇಳಿ ಕೇಳಿ ಬರಲ್ಲ ಅದು.
ವಯಸ್ಸಾತ ಆತ ಏನೇನ್ ಆಗ್ಬೇಕದ ಆತ ಇರಕ್ಕ.
ನೋಡಿ ಅಲ್ಲಿ ಎಳಿತಾರದ.
ಆಪರೇಷನ್ ಆತ
ಆಪರೇಷನ್ ಆಯ್ತು,
ಯಾವ ಹಾಸ್ಪಿಟ್ಲಲ್ಲಿ?
ತಗೋ ತಗೋ.
ಇಂಡಿಯಾನ ಹಾಸ್ಪಿಟ್ಲ್ ಅಂತ.
ಇಂಡಿಯನ್.
ಹಾ ಅಲ್ಲಿ ಏನು ಕೋತಿದ್ರಮ್ಮ? ಅದ್ರೊಳಗಡೆ ಹಾವು ಪಾವು ಇದ್ದವು.
ಪೈಪಿಲ್ಲ ಹೋಗ್ಯಾರ.
ಅಯ್ಯೋ, ಯಾರು ಬರ್ತಾರೆ ಅಂತ ನೋಡು.
ನೋಡಿ, ನಮ್ಮ ಅಮ್ಮ ಇಟ್ಟಿರೋ ಪೈಪ್ ಯಾರೋ ಹೊತ್ಕೊಂಡು ಹೋಗ್ಯಾರೆ. ಇನ್ನೊಂದ್ಸಲ ಬರೋ ಅಷ್ಟ್ರಲ್ಲಿ ಪೈಪ್ ತಂದು ಹಾಕಿ, ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ದಯವಿಟ್ಟು ಇನ್ನೊಬ್ರ ಮನೆ ವಸ್ತುನ ಮುಟ್ಬಾರ್ದು, ತಪ್ಪು.
ಇಲ್ಲ, ಪೈಪ್ ಒಳಗಾರು ಎಷ್ಟು ಹೋದ್ರೆ ನೋಡ, ಪೈಪ್ ಇಲ್ವಲ್ಲ ಈಗ.
ಇನ್ನೊಬ್ರ ಮನೆ ವಸ್ತುನ ಮುಟ್ಬಾರ್ದು, ತಪ್ಪು ಅದು. ತಂದಿಡಿ ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ ನೋಡಿ, ಬಾಂಡ್ಲಿ ಇಲ್ಲೇ ಬಿದ್ದವೆ. ಏನು ತಗೋಗಿದ್ರು ದೇವ್ರೇ.
ಆ ಕವರೆಲ್ಲ ಏನಕ್ಕಮ್ಮ? ಸುಸ್ತಾಯ್ತಾಯ್ತಾ?
ಹ್ಞೂ ಕಣೆ,
ಹ್ಞೂ, ಮತ್ತೆ ಬಗ್ಗೆ ಎದ್ದು ಆಡ್ಬೇಡಿ, ಬನ್ನಿ.
ಹೋಗಂತೆ.
ಅದ್ರಲ್ಲಿ ದುಡ್ಡಿಟ್ಟಿದ್ದೀರಿ ನಮ್ಮ?
ಹ್ಞೂ, ದುಡ್ಡು ಇಟ್ಟಿದ್ದೀನಿ ತಗೋ. ನೋಡಿ, ಇಲ್ಲೆಲ್ಲ ಎಳ್ದು ಹಾಕಿರೋ. ಏನು ಕಷ್ಟ ಆಗ್ತದೆ ದೇವ್ರೇ. ಅಯ್ಯೋ ದೇವ್ರೇ.
ಏನು ಹೇಳ್ದವ್ರಮ್ಮ, ಎಲ್ಲ ಹಿಂಗಿಂಗೆ ಇದ್ದು ನಾವು ಬಂದಿದ್ದಿನ.
ಅಯ್ಯೋ, ಕವರಲ್ಲಿದ್ದು ನೀನು ತಂದ್ರಲ್ಲ ಕವರ್ ಅದು.
ಆ ಕವರೆಲ್ಲ ನಾವೇ ತೆಗ್ದಿದ್ದು. ಇದು ಇದು ಹುಡ್ಕಕ್ ಹೋಗಿ ಅವತ್ತು ದಾರನ, ದಾರ ದಾರ ಕೋಳಿ ಕಟ್ಟಕ್ಕೆ.
ಕೀ ಹುಡ್ಕಕ್ಕೆ ಹೋಗ್ಯ. ಹ್ಞೂ, ಅಲ್ಲ ಬಾ, ಹೋಗಿ ಅಲ್ಲಿ ಎಳ್ಳಿಕಾಯಿ ಕಿತ್ಕೊ ಬರ್ರಿ.
ಹಾ, ಎಲ್ಲಿದ್ದಾವೆ?
ಎಳ್ಳಿಕಾಯಿ ಅಲ್ಲಿ ಮಕ್ಕಳು.
ನಾನು ಅದ್ರೊಳಗಡೆ ಬರಲ್ಲ, ಬನ್ನಿ. ಎಲ್ಲಿ ಕಾಫಿ ಗಿಡ ಎಲ್ಲ ಹಾಕಿದ್ದೀರಾ?
ಅಯ್ಯೋ ಬಾರ, ಈಗ ಕಾಣ್ತವ ನಿನಗೆ?
ಅದೇ ಅವತ್ತು ಕಾಣಿಸಿಲ್ಲ ನಮಗೆ, ಹಿಂಗೆ ಜೋಳ ಹಾಕಿದ್ರು ಅದಕ್ಕೆ.
ನೋಡ್ಕಿ ಬರೋಣಲ್ಲ. ಎಳ್ ಕಿಚ್ಚಿಡು.
ಅದ್ಯಾಕೆ ತಗೋತಾ ಇದ್ದೀರಾ?
ಬಾರ
ಅಲ್ಲ ಕಣ್ರಮ್ಮ, ನಿಮಗೆ ನಡಿಯಕ್ಕೆ ಸುಸ್ತಾತೈತೆ, ಕೋಲ್ ಉರ್ಕೆ ನಡೀತಿದ್ರೆ ಅದ್ರಲ್ಲಿ ಅಲ್ಲಿಗೆ ಹೋಗ್ಬೇಕಾ?
ಬಾರ,
ಬೈತಾರೆ ದಿನಿ, ಬನ್ನಿ.
ಕುತ್ಕೋತಾನಲ್ವಾ?
ಕೊಡಿ, ಕೈ ಕೊಡಿ. ಇದೆಯಾ?
ಹ್ಞೂ, ಚಿಗುರು ಚೆನ್ನಾಗಿ ಚಿಗುರು.
ಹಾಂ
ಇದೆ ಈ ಲೈನ್ ಉದ್ದಕ್ಕೂ, ಈ ಲೈನಲ್ಲಿ ಈ ಲೈನ್.
ಹ್ಞೂ ಅಮ್ಮ, ನಾನು ಬರೋಲ್ಲ, ಫುಲ್ ಬೆಳ್ದೈತೆ,
ಹಾಂ, ಅಯ್ಯೋ ಎಂಥವೂ ಇಲ್ಲ ಇಲ್ಲ ಬಾ.
ನಾನು ಬರೋಕ್ಲ.
ಅಯ್ಯೋ ಬರೀ ಸರಿ, ಇದ್ರ ಗಿಡ ತೋರಿಸ್ತೀನಿ ಬಾ.
ಯಾವ್ದ್ರ ಗಿಡವ?
ಹ್ಞೂ, ಬಿರಿಯಾನಿಗೆ ಹಾಕ್ತಿರಲ್ಲ.
ಪಲಾವೆಲೆ.
ಹ್ಞೂ, ಈ ಲೈನಲ್ಲಿ ಅನ್ಕೊ.
ನಿಧಾನ ನೀವು
ಇಲ್ಲಿ
ನೋಡ್ಕೊಂಡೋಗಿ, ಎಂಥವರು ಇದ್ದವು.
ಇದು ಹ್ಞೂ ನೋಡಿ, ಇದು ಚೆನ್ನಾಗಿ ಚಿಗುರೈತೆ ಕಣೆ ಇದು.
ಹ್ಞೂ
ಯಾವ್ದಂತೀಯ ಇದು? ನಾನ್ನೂರು ರೂಪಾಯಿ ಹಣ್ಣು ಅಂದ್ರಲ್ಲ ಅದೇ ಅಲ್ಲ, ಅದು ಎಂಥದ್ದು ಹಣ್ಣು ಅಂದ್ರಲ್ಲ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಖುಷಿ ನೋಡಿ, ಖುಷಿಯ. ತ್ಯಾವ ಐತಲ್ಲಮ್ಮ ಮಣ್ಣಲ್ಲಿ,
ಅಯ್ಯೋ ನೀರು
ತ್ಯಾವಾಂಶ ಐತೆ.
ಒಂದು ಬಾವಿ ಆನ್ ಮಾಡಿದ್ನಂತೆ ಅವನು, ಇವ್ರ ಪಕ್ಕದ ಮನೆಯವನು.
ಈಗ ಇದು ಗುಣಿಗೆ ಬರಂಗ್ ಮಾಡಿದ್ದೀರಾ ನೀರು?
ಹಾಂ ಹ್ಞೂ, ಅಲ್ಲಿ ಮೇಲಿಂದ ಬರಬೇಕು ನೋಡು.
ಗುಣಿಗೆ ಬರಂಗ್ ಮಾಡಿದ್ದೀರಾ ನೀರು? ನಡ್ರಿ.
ಇದು ಅದೇನು ಜ್ಯೂಸ್ ಗಿಡ, ಅದೆಂಥದ್ದು ಬಟರ್ ಫ್ಲೈ ಅಂತ.
ಬಟರ್ ಫ್ರೂಟ್ ಎಲ್ ಇದಾ?
ಹ್ಞೂ, ಅದು ಹ್ಞೂ ಹ್ಞೂ ಹೋಗೋಣ ಅಂತ ನೋಡ್ಕೊ ಬರ್ತಿದ್ದೆ.
ಇದು ಬಟರ್ ಫ್ರೂಟ್ ಗಿಡನಾ? ಯಾರು ಹೊತ್ಕೋಕ್ಲ ಬನ್ನಿ. ಈ ಶಬ್ಬೆ ದೊಡ್ಡದಾದ್ಮೇಲೆ ಯಾರಿಗಾದ್ರೂ ಕೊಡಿ.
ಅಷ್ಟು ಗೊಬ್ಬರನೇ ಹಾಕಿಲ್ಲ, ಯಾರು ತಗೋತಾರೆ ಬಾ.
ಯಾವ್ದು ಇದನ್ನ ಅಲ್ಲ ಕಣ್ರಮ್ಮ, ಇದಕ್ಕೆ ದನಗಳಿಗೆ ತಾಳಲ್ವಾ ಮೇವಿಗೆ.
ಹ್ಞೂ, ಅದೇ ಗೊಬ್ಬರನೇ ಹಾಕಿಲ್ಲ. ಹೋಗೋಣ ನಡಿ, ಪರಂಗಿಕಾಯಿ ಬೇಡವಾ ಅದು ಇದು?
ಏನ ಎಲ್ಲಿ ಗಿಡನಾ?
ಹ್ಞೂ, ಎಳ್ಳಿಕಾಯಿ ಎಳ್ಳಿಕಾಯಿ
ಎಲ್ಲಿತ್ತಮ್ಮ ಎಲ್ಲಿ ಗಿಡ?
ದೊಡ್ಡದ ತಾ ನಿಂಗೆ ಕಾಣಲ್ಲ ಅಲ್ಲಿ. ದೊಡ್ಡದಾಗೈತೆ ಕಣೆ ಎಳ್ಳಿಗಿಡ.
ಹೌದಾ?
ಕಾಯಿ ಬಿಡ್ತಾರೆ ರೋಡ್ ಮೇಲೆ.
ಅದು ಓ ಅಲ್ಲಿ ನುಗ್ಗಕ್ಕಾಗಲ್ಲ ಬನ್ನಿ.
ಹ್ಞೂ,
ಅಲ್ಲೆಲ್ಲ ನೇಪಿಯರ್ ಹಾಕಿದಿರಲ್ಲ.
ಕಾಣ್ತಾ ಇಲ್ವಾ? ಅದೇ ದೊಡ್ಡದು.
ಅಲ್ಲ ಕಣ್ರಮ್ಮ, ನೇಪಿಯರ್ ದುಡ್ಡಿಗೆ ಕೊಡಿ.
ಅವನೇ ನೀ ಕೊಯ್ಕೊಡು, ನೀರು ಬಿಟ್ಟು ಕೊಡು ಅಂತ ಅಂದಿದ್ದೀನಿ.
ಹ್ಮ್ ಹೌದಾ? ನಮ್ಮ ಊರಲ್ಲಿ ಪಪ್ಪ ಕೊಟ್ಟೈತಂತೆ ನೇಪಿಯರ್ನ ದುಡ್ಡಿಗೆ.
ಹ್ಞೂ ಹ್ಞೂ ನೋಡಿ, ಕಾಫಿ ಗಿಡ ಕಾಫಿ ಕಾಯಿ ಬಿಟ್ಟಿಲ್ವ ನೋಡು.
ಬಿಟ್ಟೈತೆ. ನಾನು ಅವತ್ತೇ ನೋಡ್ಕೊಂಡೋದೆ ಕಣ್ರಮ್ಮ.
ಹ್ಞೂ, ಬಿಡದೇ ಇರ್ತಾವ.
ಬಿಡ್ತವೆ, ಯಾರು ಬಿಡಲ್ಲ ಅಂದಿದ್ದು?
ಈ ಸೊಳ್ಳೆ
ಅಲ್ಲ, ಕಾಫಿ ಗಿಡ ಬರ್ತ ಸೊಳ್ಳೆ ನನಗೆ ಕಡಿತಲ್ಲ.
ನಿಂಗೆ ಕಡಿಲ್ವಾ ಸೊಳ್ಳೆ?
ನಿಮ್ದು ಒಳ್ಳೆ ಚೆನ್ನಾಗಿರೋ ಫುಡ್ ತಿಂದು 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 ಈಗ
ಕಡಿತಾ ಇಲ್ವಾ? ಎಲ್ಲಿಗೆ ಹೋಗಿದ್ದೆ ಅಂತ ಮಾತಾಡಿಸ್ತವೆ
ಏನ
ಸೊಳ್ಳೆ. ಎಲ್ಲಿಗೆ ಹೋಗಿದ್ದೆ ಇಷ್ಟು ದಿವಸ?
ಶಶಿಕಲಾ ಎಲ್ಲಿ
ನೋಡಲ್ಲಿ ಗಿಡಗಳು ಇಷ್ಟು ಚೆನ್ನಾಗಿ ಕಾಯಿ ಬಿಟ್ಟವೆ ಅಂತ ಕಾಯಿ ಬಿಡಲ್ಲ ಬಿಡಲ್ಲ.
ಏನ್ ಗೊತ್ತಾ, ಕಾಫಿ ಗಿಡ ಬರಲ್ಲ ಅಂತ ಹೇಳಿಲ್ಲ.
ಹ್ಞೂ
ಕೆಲ್ಸ ತುಂಬಾ ಹೆವಿ ಕೆಲ್ಸ, ನಿಮ್ ಕೈಲಿ ಮಾಡಕ್ಕಾಗಲ್ಲ. ಅಷ್ಟ್ ದೂರ ಹೋದ್ರೇನೆ ಎಲ್ಲ ಕಚ್ಚುತ್ತಾ ಕೂತವೆ ನಿಮ್ಗೆ.
ನೋಡಲ್ಲಿ ಎಲ್ಲಿಗೆ ಹೋಗಿದ್ದೆ ಇಷ್ಟು ದಿವಸ, ನಿನ್ನ ರಕ್ತ ಕುಡ್ದು ಕುಡ್ದು ಹಣ್ಣಾಗಿದ್ವಲ್ಲ ಅಂತ ಹೇಳಿನೇ ಕಡಿತಾವೆ.
ಮತ್ತೆ ನಂಗೆ ಕಡಿತಲ್ಲ.
ನಿಂಗೆ ಒಂದು ಕಡಿತಾ ಇಲ್ಲ, ನನ್ಗೆ ಕಡಿತಾವೆ ನೋಡು. ಅಯ್ಯೋ ಚೆನ್ನಾಗಿ ಬಿಟ್ಟು ನೋಡಿ. ಇದೊಂದು ಸಣ್ಣ ಗಿಡ ಹೆಂಗೆ ಹೋಗ್ಬೇಕು ನೋಡು. ಇದೆ ಬಿದ್ದು ಹುಟ್ಟಿದ ಗಿಡ ಇದು. ಕಾಯಿ ಹೆಂಗವೆ ಅಂತೇಳಿ.
ಚೆನ್ನಾಗ್ ಬಂದಿದೆ ಕಣಮ್ಮ ಕಾಯಿ.
ಹ್ಞೂ ನೋಡು, ಅದ್ರಲ್ಲಿ ಎಷ್ಟು ಚೆನ್ನಾಗಿ ಬಂದವು ಕಾಯಿ. ಇದ್ರಲ್ಲಿ ನೋಡು ಹೆಂಗೆ ಬಂದವು ಕಾಯಿ.
ಹ್ಮ್
ಕಷ್ಟಪಡ್ದೆ ಕೂತಲ್ಲಿಗೆ ಯಾರೂ ತಂದು ಕೊಡಲ್ಲ, ಕಷ್ಟಪಡಲೇಬೇಕು.
ಇನ್ನೂ ಕಷ್ಟಪಡ್ಬೇಕಾ ನೀವು?
ಅಲ್ಲ, ನನಗಂತ ಹೇಳ್ತಾ ಇಲ್ಲ, ಎಲ್ಲರಿಗೂ ಹೇಳ್ತಿರೋದು.
ಹ್ಮ್ ಎರಡ್ ಮೂರ್ ಸಲ ಬಗ್ಗಿ ಎದ್ದಿದ್ದಕ್ಕೇನೆ ನಿಮಗೆ ಉಸಿರು ಮೇಲ್ ಹೊಡಿತೈತಾನೆ. ಹಾ ಹಾ ಇನ್ನು ಕಾಫಿ ಗಿಡ ಕಾಫಿ ಗಿಡ ಹಾಕ್ತೀರಾ? ಕಾಫಿ ಗಿಡ ಮೇಂಟೈನ್ ಮಾಡ್ತೀರಾ ನೀವು?
ನೋಡಿ ಹೆಂಗೆ ಬಿದ್ದವು. ಅಲ್ಲ, ನೀನು ಏನೇನು ಹೊತ್ಕೋತಾರೆ ಅಂತ ಕಾಣೋಣ. ಇಲ್ಲ ಅಡ್ಡ ಹಾಕಿದ ಗಳನ್ನು ಹೊತ್ಕೋಗ್ಯಾರಲ್ಲ.
ದಯವಿಟ್ಟು ನಮ್ಮ ವಸ್ತುನೇ ನಮಗೆ ಉಳ್ಕೊಳ್ಳಲ್ಲ. ನಮ್ಮ ಅಮ್ಮಂದು
ಅಲ್ಲ, ಇಲ್ಲ ಅಡ್ಡ ಹಾಕಿದ ಇರ್ಲ್ವ ಇಲ್ಗಳ ಅಡ್ಡ?
ಗಳ ಏನಪ್ಪ ನೋಡ್ಲಿಲ್ಲ. ಬಾವ್ ನಾವು ಬರೋಷ್ಟ್ರಲ್ಲಿ ಬಾವರ್ ಬಂದಿದ್ರಲ್ಲ,
ಅಯ್ಯ, ಅಡ್ಡ ಹಾಕಿದ ಗಳನೇ ಇಲ್ಲ.
ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ಅಮ್ಮಂದು ಅಲ್ಲಿಟ್ಟಿದ್ದು ಪೈಪ್ ಇಲ್ವಂತೆ. ಗಳ ಹೋಗ್ಲಿ ಬಿಡಿ, ಗಳ ಏನಿರ್ತವೆ, ನಮ್ಮದೇ ನಮಗಿರಲ್ಲ, ಬೇರೆಯವ್ರದ್ದು ಇರುತ್ತಾ. ನಮ್ಮಮ್ಮ ಬೇಜಾರು ಹ್ಞೂ ನಮ್ಮ ಅಮ್ಮ ಬೇಜಾರು ಮಾಡ್ಕೊತಾ ಇದೆ.
ಒಂದಕ್ಕೆ ಎರಡು ಹೋಗುತ್ತೆ ಹೋಗು ಯಾವ ಮನೆಗಂಡ್ರೆ. ಹ್ಞೂ,
ದಯವಿಟ್ಟು ಯಾರು ತಗೊಂಡೋಗಿದ್ರೆ ತಂದು ಅಲ್ಲಿ ಹಾಕಿ.
ಎಷ್ಟು ಚೆನ್ನಾಗಿ ಗಳ ಅಡ್ಡಿತ್ತು ಇದು. ಅಯ್ಯೋ,
ಗೇಟಮ್ಮ ಇದು.
ಗಳ ಹಿಂಗೆ ಗೇಟ್ ಹಾಕಿ ಅಡ್ಡ ಹಾಕಿದ್ದು ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾಲ್ಕು ಕದಿಯರು ಹೆಂಗೆ ಬರ್ತಾವ್ರೆ. ಹ್ಞೂ, ಕದಿಯರಿಗೆ ತನ ಮಾಡ್ತೀವಿ ಹೋಗೋರಿಗೆ. ನನ್ನ ಜೈಲು ಅವ್ರಿಗೆ.
ನಾವು ಹಾಸನಿಗೆ ಬರೋದು ಸಂಜೆ ಆಯಿತು. ಅಮ್ಮ ಹೊಲದಲ್ಲೆಲ್ಲ ಅಡ್ಡಾಡಿದ್ರಲ್ಲ, ಫುಲ್ ಸುಸ್ತಾಗಿದ್ರು. ನಾನು ಮಲ್ಕೊಂತೀನಿ ಶ್ವೇತಾ ಅಂತ ಮಲ್ಕೊಂಡ್ರು. ವೇದಮ್ಮ ನೋಡಿ ಹದಿನೈದು ದಿನದ ಮೇಲಾಗಿತ್ತು, ನೋಡಂಗಾಗ್ಬಿಟ್ಟಿತ್ತು. ಸೊ ನಾನು ಸಪ್ಪನೂ ಬಂದು ಈ ವೇದಮ್ಮನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀವಿ. ಅವಳು ನೋಡೋದೊಂದು ಎಂಟು ದಿನ ಲೇಟ್ ಆದರೆ ಸಾಕು, ನಮ್ಮನ್ನು ಮರ್ತೇ ಇರ್ತಾಳೆ, ಮತ್ತೆ ನೆನಪಿಸ್ಕೊಳ್ಳೋಕ್ಕೆ ಟೈಮ್ ತಗೊಂತಾಳೆ.
ಈಗ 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 ಈಗ.
ವೇದೋ, ಇಲ್ಲಿ ನೋಡ್ ಮಗಳೇ.
ಮತ್ತು ನೆಕ್ಸ್ಟ್ ಡೇ ಸ್ವಲ್ಪ ಅಮ್ಮಂದು ಎಲ್ಲ ಚೆಕಪ್ಪು ಕೂಡ ನಮ್ಮ ಮನೆಯವರೇ ಮಾಡ್ತಾ ಇದ್ದಾರೆ.
ನಲ್ವತ್ತೇಳು ಅರವತ್ತೈದು, ಎರಡು ಕೆ ಜಿ ಜಾಸ್ತಿ ಇಪ್ಪತ್ತು ದಿನಕ್ಕೆ.
ಅಮ್ಮ ಹುಷಾರು ತಪ್ಪಿದ ಮೇಲೆ ಬಿ ಪಿ ಮಿಷಿನು ಮತ್ತು ಶುಗರ್ದು ಟೆಸ್ಟ್ ಮಾಡೋದು ಎಲ್ಲನೂ ಕೂಡ ಮನೆಗೆ ತಂದರು. ರೆಗ್ಯುಲರ್ ಚೆಕಪ್ ಮಾಡ್ತಾ ಇರ್ತಾರೆ. ಅವ್ರದ್ದು, ನಂದು ಮತ್ತು ನಮ್ಮ ಮನೆಯವ್ರದ್ದು ರೆಗ್ಯುಲರ್ ಚೆಕಪ್ ಆಗ್ತಾನೆ ಇರುತ್ತೆ. ಒಂದು ಖುಷಿ ಅಂತಂದರೆ ಅಮ್ಮಂದು ಶುಗರು, ಬಿ ಪಿ ಎಲ್ಲ ಕೂಡ ನಾರ್ಮಲ್ ಆಗಿದೆ. ಟ್ವೆಂಟಿ ಡೇಸಿಗೆ ಎರಡು ಕೆ ಜಿ ದಪ್ಪನೂ ಕೂಡ ಆಗಿದ್ದಾರೆ. ಸ್ವಲ್ಪ ನೋಡೋಂಗಾಗಿದ್ದಾರೆ. ಹಾಸ್ಪಿಟಲಿಂದ ಬಂದಾಗ ಸಿಕ್ಕಾಪಟ್ಟೆ ವೀಕ್ ಆಗಿದ್ದರು. ಮಹಾಲಯ ಅಮಾವಾಸ್ಯೆ ಬಂತಲ್ಲ, ನಾವು ಈ ಹಬ್ಬಕ್ಕೆ ಹಿರಿಯರಿಗೆ ಎಡೆ ಇಡೋದು. ಸೊ ಮಮ್ಮಿ ಬಂದಿದ್ರು ಅಂತ ನಮ್ಮದು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ಇದ್ರಲ್ಲ, ಮಮ್ಮಿ ಕೂಡ ಅಮ್ಮನ ಜೊತೆ ಇಲ್ಲೇ ಉಳ್ಕೊಂಡಿದ್ರು. ಇನ್ನು ಬೆಳಗ್ಗೆ ಎದ್ದು ಮಮ್ಮಿ ಹೊರಡ್ತಾ ಇದ್ದಾರೆ ಊರಿಗೆ ಹೋಗೋದಕ್ಕೆ ಅಂತ.
ಮನೆಗೆ ಬರ್ಬೇಕಂತೆ.
ನಾನೆಲ್ಲಿ ವಾಕೋಯ್ತೀನಿ, ನನ್ನ ಈಗ ಬಾ ಕಳಿಸ್ಬತ್ತೀನಿ ಅಂದರೆ ಮಮ್ಮನೇ ಬರಲಿ ಅಪ್ಪನೇ ಬರಲಿ.
ಮಮ್ಮಿಗೆ ಹೋಗ್ಬೇಕು, ಬಿಟ್ಟು ಬರ್ಬೇಕು ನಾನು.
ಬರ್ತೀರಲ್ಲ ಹೋಗವ, ಇನ್ನೇನು ಇನ್ ಟೂ ಡೇಸ್ ಅಷ್ಟೇ.
ಅಲ್ಲಿ ಮಮ್ಮಪ್ಪ ಬರುತ್ತೆ.
ಡೈರೆಕ್ಟ್ ಊರು ಬಸ್ಸನ್ನೇ ಹತ್ತಿಸ್ದೆ ಮಮ್ಮಿನ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.